Hi friends, welcome to the channel. ಇವತ್ತಿನ ನನ್ನ ವಿಡಿಯೋ ಬಂದು ಆಲ್ರೆಡಿ ನನ್ನ ತಮ್ಮಲೆ ನೋಡಿದಾಗಲೇ ನಿಮಗೆ ಗೊತ್ತಾಗಿರುತ್ತೆ ಇವತ್ತಿನ ವಿಡಿಯೋ ಏನು ಅಂತ. ಸೊ ತುಂಬ ಜನ ಕೇಳ್ತಾ ಇದ್ರಿ ನನ್ನ ಲಾಸ್ಟ್ ವಿಡಿಯೋ ಬಗ್ಗೆ. ಸೊ ನನ್ನ ಲಾಸ್ಟ್ ವಿಡಿಯೋ ಬಂದು ಗೋಲ್ಡ್ ಪರ್ಚೇಸಿಂಗ್ ವಿಡಿಯೋ ನಾನು ಹಾಕಿದ್ದೆ. ತುಂಬ ಜನ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಸೊ ಹೀಗೆ ನನ್ನ ಸಪೋರ್ಟ್ ಮಾಡಿ. ಹಾಗೆ ಆ ಒಂದು ವಿಡಿಯೋ ಬಗ್ಗೆ ತುಂಬ ಜನ ಕಮೆಂಟ್ ಹಾಕಿದ್ರಿ ಕೆಲವೊಂದು ಕ್ವಶನ್ಸ್ನ. ಸೊ ಅದಕ್ಕೆ ನಾನು ರಿಪ್ಲೈ ಮಾಡೋದಕ್ಕೆ ಆಗಲಿಲ್ಲ, ಯಾಕಂತಂದರೆ ನಾನು ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ. ಸೊ ನನ್ನ ಬಿಡು ಟೈಮಲ್ಲಿ ಈ ರೀತಿ ಇನ್ಫಾರ್ಮೇಟಿವ್ ವಿಡಿಯೋನ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ನಾನು ಬ್ಯುಸಿ ಇರೋದ್ರಿಂದ ನಾನು ವಿಡಿಯೋ ಕೂಡ ಅದಕ್ಕೆ ರೆಸ್ಪಾನ್ಸ್ ಕೂಡ ಮಾಡೋದಕ್ಕಾಗಲಿಲ್ಲ. ವಿಡಿಯೋ ಕೂಡ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಟೈಮ್ ಕೂಡ ಸಿಗಲಿಲ್ಲ ನನಗೆ. ಸೊ ಅದಕ್ಕೆ ನಾನಿವಾಗ ಟೈಮ್ ಮಾಡಿಕೊಂಡು ಅದಕ್ಕೆ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಾನು ಹಾಕಲೇಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋ ನಿಮಗೋಸ್ಕರ ನಾನು ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದೇ ರೀತಿ ಸಪೋರ್ಟ್ ಮಾಡಿ. Thank you. So ಏನಪ್ಪ ಅಂತಂದರೆ ನನ್ನ ಗೋಲ್ಡ್ ಜ್ಯುವೆಲರಿ ಶಾಪ್ದು ಏನು ಡೀಟೇಲ್ ಬೇಕಾಗುತ್ತೆ, ಹಾಗೆ ನೀವು ಕೇಳಿದ್ರಿ ಎಲ್ಲ ಗೋಲ್ಡು ಏನೇನು ಗ್ರಾಮ್ಸ್ ಇದೆ, ಹಾಗೆ ಕಾಮಾಕ್ಷಿ ದೀಪ ಎಷ್ಟು ಗ್ರಾಮ್ ಇದೆ ಎಲ್ಲನೂ ಕೇಳ್ತಾ ಇದ್ರಿ. ಸೊ ಎಲ್ಲನೂ ನಾನು ಡೀಟೇಲ್ ಆಗಿ ಎ ಟು ಝೆಡ್ ಮಾಹಿತಿನ ನಾನು ನಿಮಗೆ ಕೊಡ್ತೀನಿ. ಹಾಗೆ ಆ ಶಾಪ್ ಲೊಕೇಶನ್ ಕೂಡ ನಾನು ನಿಮಗೆ ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ನಿಮಗೆ ಗೋಲ್ಡ್ ಕಲೆಕ್ಷನ್ಸು ಕಡಿಮೆ ಅಂತ ಅನಿಸಿದ್ರೆ ನೀವು ಆರ್ಡರ್ ಕೂಡ ಕೊಡ್ಬೋದು. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಡ್ತಾರೆ. ಹಾಗೆ ನನಗೆ ತುಂಬಾ ಅಲ್ಲಿ ತುಂಬಾ ಪರ್ಚೇಸ್ ಮಾಡಿರೋದ್ರಿಂದ ನನಗೇನೋ ಅಲ್ಲಿ ಒಂದು ಅಟ್ಯಾಚ್ಮೆಂಟು, ನಾನು ನಿಮಗೆ ಆ ಫೀಲಿಂಗ್ಸ್ನ ನಾನು ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿ ಒಬ್ರೊಬ್ಬರಿಗೆ ಒಂದೊಂದು ಅಂಗಡಿ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ. ಆಮೇಲೆ ಅದೊಂದು ಲಕ್ಕಿ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಹೋದರೆ ಆ ನಮ್ಮ ಹತ್ರ ಕಡಿಮೆ ದುಡ್ಡಿದ್ರೂ ಪರವಾಗಿಲ್ಲ. ಸೊ ಆ ಅಂಗಡಿಗೆ ಹೋದಾಗ ನನಗೆ ತುಂಬ ಪರ್ಚೇಸ್ ಮಾಡ್ಕೊಳ್ತೀನಿ. ನಾನು ಒಂದು ಟಾರ್ಗೆಟ್ ಇಟ್ಕೊಂಡು ಹೋಗಿರ್ತೀನಿ, ಬಟ್ ಅಲ್ಲೊಂದು ಎರಡು ಮೂರಾದರೂ ತೊಗೊಂಡೇ ತೊಗೊಂಡಿರ್ತೀನಿ. ಅದು ಚಿಕ್ಕ ಪುಟ್ಟ ಆಗಿದ್ರೂ ಪರವಾಗಿಲ್ಲ, ಸೊ ತೊಗೊಂಡೇ ತೊಗೊಳ್ತೀನಿ ಮೊದಲಿಂದನೂ ಅಷ್ಟೇ. ಸೊ ಹಾಗಾಗಿ ನಾನು ನೆಕ್ಸ್ಟು ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹೇಳಿ, ನನ್ನ ಫುಲ್ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ ನಾನು ನಿಮಗೆ ತೋರಿಸ್ತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ. ನಾನು ಫುಲ್ಲು ಅಲ್ಲಿ ಏನೇನು ನಾನು ಜ್ಯುವೆಲರಿ ತೊಗೊಂಡಿದ್ದೀನೋ ಎಲ್ಲ ಕಲೆಕ್ಷನ್ಸ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ನಾನು ತೊಗೊಂಡಿರೋದು ಇದು ಇಯರಿಂಗು ಹಾಕ್ಕೊಂಡಿದ್ದೀನಿ ನೋಡಿ ನಾನು. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ನಿಮಗೆ. ಇದು ಬಂದು ಫೋರ್ ಗ್ರಾಮ್ಸ್ ಇದೆ. ಸೊ ನನಗೆ ಡೈಲಿ ಯೂಸ್ಗೆ ನನಗೆ ಇಯರಿಂಗು ತುಂಬಾ ಚಿಕ್ಕದು ಬೇಕಾಗಿತ್ತು. ಸೊ ಸ್ವಲ್ಪ ಕಡಿಮೆ ಗ್ರಾಮ್ದೇ ತೊಗೊಳ್ಳೋಣ, ಆಮೇಲೆ ಸ್ಟೋನ್ದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನಾನಿದು ಫೋರ್ ಗ್ರಾಮ್ಸ್ ಇಯರಿಂಗ್ನ ತೊಗೊಂಡೆ. ಫುಲ್ಲು ಗೋಲ್ಡ್ ಇದೆ ಇದು. ಸೊ ತುಂಬಾ ಚೆನ್ನಾಗಿದೆ. ತುಂಬ ಜನ ಕೇಳಿದ್ರು ನನಗೆ ಎಲ್ಲಿ ಮಾಡಿಸ್ಕೊಂಡೆ, ಹಾಗೆ ಎಲ್ಲಿ ಈ ಡಿಸೈನ್ ಸಿಕ್ತು ನಿನಗೆ ಅಂತ ನನಗೂ ನಿಜವಾಗ್ಲೂ ಡೈರೆಕ್ಟಾಗೂ ಕೂಡ ಕೇಳಿದ್ರು. ಎಲ್ರಿಗೂ ತುಂಬ ಇಷ್ಟ ಆಯಿತು. ಸೊ ಈ ಡಿಸೈನ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ಇಯರಿಂಗ್ ತೊಗೊಂಡಿದ್ದು ಫೋರ್ ಗ್ರಾಮ್ಸು. ಸೊ ನೆಕ್ಸ್ಟು ನಾನು ಫಿಂಗರಿಂಗ್ನ ತೊಗೊಂಡೆ, ಇಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ.
ಸೊ ಇದು ಬಂದು ನಿಮ್ಮ ಇದು ಬಂದು ತ್ರೀ ಗ್ರಾಮ್ಸ್ ಇದೆ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಫುಲ್ಲು ಗೋಲ್ಡೇ ನಾನು ತೊಗೊಳ್ಳೋದು. ಆ್ಯಕ್ಚುಲಿ ನಾನು ಸ್ಟೋನ್ ಗೋಲ್ಡ್ ತೊಗೊಳ್ಳೋದೇ ತುಂಬಾ ಕಡಿಮೆನೇ. ಸೊ ಅದಕ್ಕೆ ಯಾಕಂದರೆ ಅದು ವರ್ತಿಲ್ಲ. ನಾಳೆ ದಿನ ನಾವೇನಾದರೂ ಮಾರೋ ಪರಿಸ್ಥಿತಿ ಬಂದ್ರೂ ಸೊ ಅದೆಲ್ಲ ವೇಸ್ಟ್ ಅಲ್ವಾ. ಸೊ ಹಾಗಾಗಿ ನಾನು ಫುಲ್ ಗೋಲ್ಡೇ ತೊಗೊಳ್ತೀನಿ. ಅದಕ್ಕಿಂತ ಇಂಪಾರ್ಟೆಂಟು ಸ್ಟೋನ್ ಅವಾಗವಾಗ ಬಿದ್ದೋಗ್ತಾ ಇರುತ್ತೆ. ಸೊ ಅದು ಯಾವಾಗ ಬಿದ್ದಿರುತ್ತೆ ಅಂತಲೂ ಗೊತ್ತಾಗೋದಿಲ್ಲ ನಮಗೆ. ಮತ್ತು ಅದನ್ನು ಹಾಕಿಸ್ಬೇಕು ಅಂದರೆ ಪದೇ ಪದೇ ಅದನ್ನು ಹಾಕಿಸ್ಕೊಳ್ತಾನೆ ಇರಬೇಕು ಹರಳೆಲ್ಲ. ಸೊ ಹಾಗಾಗಿ ನಾನು ತುಂಬಾ ಕಡಿಮೆ ನನ್ನ ಹತ್ರ ಇರೋದು ಸ್ಟೋನ್ದು. ಸೊ ನನ್ನ ನನ್ನ ಹತ್ರ ಇರೋದೆಲ್ಲನೂ ಫುಲ್ ಗೋಲ್ಡ್ ಇರೋದೇ ನಾನು ತೊಗೊಳೋದು. ಸೊ ಡಿಸೈನ್ ಡಿಸೈನು ಡಿಫ್ರೆಂಟಾಗಿರುತ್ತೆ ಅಷ್ಟೇ. ಸೊ ಇದನ್ನು ನೀವು ನೋಡಿದ್ರಿ ಲಾಸ್ಟ್ ವಿಡಿಯೋದಲ್ಲಿ. ಸೊ ಇದು ಬಂದು ತ್ರೀ ಗ್ರಾಮ್ಸ್ನ ತೊಗೊಂಡಿದ್ದೆ. Earring four grams, finger ring three ಗ್ರಾಮ್ಸ್ನ ತೊಗೊಂಡಿದ್ದೆ. ಸೊ ನೆಕ್ಸ್ಟು ನಾನು ಚೈನ್ ತೊಗೊಂಡಿದ್ದು ಟೆನ್ ಗ್ರಾಮಿಗೆ ತೊಗೊಂಡೆ. ಸೊ ನೀವು ನೋಡ್ಬೋದು, ಇದು ಡಿಸೈನ್ ಕೂಡ ನಾನು ಲಾಸ್ಟ್ ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಲ್ವ. ಸೊ ನಾನು ಬೇಕಾದ್ರೆ ಫೋಟೋ ಬೇಕಿದ್ದರೆ ಹಾಕ್ತೀನಿ. ಸೊ ಇದು ಬಂದು ನಾನು ಟೆನ್ ಗ್ರಾಮ್ ತೊಗೊಂಡಿದ್ದು. ಟೆನ್ ಗ್ರಾಮ್ ನನ್ನ ಟಾರ್ಗೆಟ್ ಇದ್ದಿದ್ದು ಏಯ್ಟ್ ಗ್ರಾಮು. ಸೊ ನಾವು ಹೋದಾಗ ಇಲ್ಲಿ ನನಗೆ ವೇಸ್ಟೇಜು ಕೂಡ ಸಿಗಲಿಲ್ಲ, ಆಮೇಲೆ ವೇಸ್ಟೇಜು ಇರಲಿಲ್ಲ, ಕೂಲಿ ಕೂಡ ನನ್ನ ಹತ್ರ ತೊಗೊಳ್ಳಿಲ್ಲ. ಸೊ ನಾವು ಅವತ್ತಿನ ರೇಟ್ ಏನಿತ್ತು ಅದೇ ರೇಟಿಗೆ ನಮಗೆ ಗೋಲ್ಡ್ ಕೊಟ್ಟರು ಅಷ್ಟೇ. ಸೊ ನಮ್ಗೆ ಯಾವುದೇ ರೀತಿ ನಮ್ಗೆ ಯಾವುದೇ ರೀತಿ ಜಿ ಎಸ್ ಟಿ ಆ್ಯಡ್ ಆಗಿಲ್ಲ, ಜಿ ಎಸ್ ಟಿ ಆ್ಯಡ್ ಆಗಿದೆ, ಸಾರಿ, ವೇಸ್ಟೇಜ್ ಆ್ಯಡ್ ಆಗಿಲ್ಲ, ಕೂಲಿ ಕೂಡ ಆ್ಯಡ್ ಆಗಿಲ್ಲ. ಸೊ ನಾವು ಮನೆಗೆ ಬಂದು ತುಂಬ ಸರಿ ಕಲೆಕ್ಟ್ ತುಂಬ ಸರಿ ನಾವು ಕ್ಯಾಲ್ಕುಲೇಟ್ ಮಾಡಿದ್ಮೇಲೂ ನಮಗೆ ಅನಿಸಿದ್ದು ನಮ್ದು ಅವತ್ತಿನ ರೇಟ್ ಏನಿತ್ತು, ನಾವು ಎಷ್ಟು ಗ್ರಾಮ್ ತೊಗೊಂಡಿದ್ದೀವೋ ಅಷ್ಟು ನಮಗೆ ಪೇಮೆಂಟ್ನ ತೊಗೊಂಡು ಅಮೌಂಟ್ನ ತೊಗೊಂಡಿದ್ದಾರೆ ಅಷ್ಟೇ. ಸೊ ಹಂಗಾಗಿ ನಾನು ನಿಮಗೆ ನಿಮಗೂ ಕೂಡ ಯೂಸ್ ಆಗುತ್ತೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಗೋಲ್ಡ್ ಅಂದರೆ ತುಂಬಾ ಇಷ್ಟ ಆಗುತ್ತಲ್ವ. ಸೊ ಹಾಗಾಗಿ ಅನ್ನೋ ಆಸೆ ಇದ್ದೇ ಇರುತ್ತೆ ಎಲ್ಲ ಹೆಣ್ಮಕ್ಳಿಗೂ, ಗಂಡು ಮಕ್ಳಿಗೂ ಇಷ್ಟ ಇರುತ್ತೆ. ಹಾಗಾಗಿ ನಿಮ್ಮೆಲ್ಲರಿಗೂ ಒಂದು ಯೂಸ್ಫುಲ್ ಆಗಲಿ ಅಂತ ನಾನು ಆ ಒಂದು ವಿಡಿಯೋನ ನಾನು ಹಾಕಿದ್ದು. ವೇಸ್ಟೇಜು ಸಿಗಲಿಲ್ಲ ನನಗೆ, ಕೂಲಿನೂ ಸಿಗಲಿಲ್ಲ. ಸೊ ಇದು ಬಂದು ten gram gold chain. So ಅದಾದಮೇಲೆ ತುಂಬ ಜನ ಕೇಳ್ತಾ ಇದ್ರಿ, ಬೆಳ್ಳಿದು ಎಷ್ಟು ಗ್ರಾಮ್ ತೊಗೊಂಡು ಬೆಳ್ಳಿ ಎಷ್ಟು ಗ್ರಾಮ್ ತೊಗೊಂಡಿದ್ದು ಅದು ಕಾಮಾಕ್ಷಿ ದೀಪ ಅಂತ ಕೇಳಿದ್ರಿ. ಸೊ ಕಾಮಾಕ್ಷಿ ದೀಪ ಬಂದ್ಬಿಟ್ಟು ನಮಗೆ ನಾನಿನ್ನು ಪೂಜೆ ಕೂಡ ಮಾಡಿಲ್ಲ, ನಾನು ಹಾಗೆ ಇಟ್ಟಿದ್ದೀನಿ. ಸೊ ಇದನ್ನು ನಾನು ಇಲ್ಲಿ ಒಂದ್ಸರಿ ಪೂಜೆ ಮಾಡಿಬಿಟ್ಟು ಒಂದ್ಸರಿ ಆಮೇಲೆ ಊರಿಗೆ ಕೊಟ್ಟು ಕಳಿಸ್ಬಿಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ನಮ್ಮ ಅತ್ತೆ ಬರ್ತಾರೆ, ಸೊ ಅಲ್ಲಿಗೆ ಕೊಟ್ಟು ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲೆಲ್ಲ ಬೇಡ ಅಂತ, ಸೊ ಊರಿಗೆ ಕೊಟ್ಟು ಕಳಿಸ್ಬೇಕು ಅಂತಲೇ ನಾನು ತೊಗೊಂಡಿದ್ದು ಆ್ಯಕ್ಚುಲಿ. ಸೊ ನೆಕ್ಸ್ಟ್ ಇನ್ನೇನು ನೆಕ್ಸ್ಟ್ ಮನೆ ಕೂಡ ಶಿಫ್ಟಿಂಗ್ ಮಾಡಬೇಕು. ಸೊ ಅದಾದಮೇಲೆ ಅಲ್ಲಿ ಮಾಡಿಬಿಟ್ಟು ಇಲ್ಲಿ ಅಲ್ಲಿ ಆ ಮನೆಗೆ ಒಂದ್ಸರಿ ದೀಪ ಹಚ್ಬಿಟ್ಟು ಒಂದಿನ ನನ್ನ ಜೊತೆ ಇಟ್ಕೊಂಡು ಆಮೇಲೆ ಕಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಮೊದಲಿಂದನೂ ಅಷ್ಟೇ ಈ ದೀಪ ಅಂದ್ರೇ ತುಂಬಾ ಇಷ್ಟ. ಕಾಮಾಕ್ಷಿ ದೀಪ ಅಂತಂದರೆ ಇದು ನೋಡೋದಕ್ಕೂ ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ, ಲುಕ್ಕು ತುಂಬಾ ಚೆನ್ನಾಗಿರುತ್ತೆ. ಸೊ ಯಾವುದೇ ಒಂದು ಬೆಳ್ಳಿ ಐಟಮ್ಗೆ ಯಾವುದೇ ರೀತಿ ಜಾಸ್ತಿ ಅಲಂಕಾರನ ಮಾಡಬಾರ್ದು ನನ್ನ ಪ್ರಕಾರ. ಅದು ಲುಕ್ಕೇ ಹೋಗ್ಬಿಡುತ್ತೆ, ಆಮೇಲೆ ಕಲರ್ ಕೂಡ ಒಂಥರ ಅನ್ನಿಸ್ತಾ ಇರುತ್ತೆ, ಎಲ್ಲ ಗಲೀಜು ಗಲೀಜು ಥರ ಕಾಣಿಸ್ಬಿಡುತ್ತೆ. ಸೊ ಅದಕ್ಕೆ ಹೋಮ್ ರೆಮಿಡೀಸ್ ಇರುತ್ತೆ, ಆ್ಯಕ್ಚುಲಿ ಹೋಮ್ ರೆಮಿಡೀಸ್ ಇರುತ್ತೆ, ಬಟ್ ಅಂದ್ರೂ ಈ ಥರ ಹೊಸ ಲುಕ್ ಥರನೇ ಕಾಣಿಸ್ಬೇಕು ಅಂತಂದರೆ ಜಾಸ್ತಿ ಅಲಂಕಾರ ಬೇಡ. ಅಂದರೆ ಅರಿಶಿನ ಕುಂಕುಮ ಫುಲ್ಲು ಹಚ್ಚೋದು ಎಲ್ಲ ಮಾಡ್ತಾರೆ. ಸೊ ಆ ರೀತಿ ಮಾಡೋದಕ್ಕಿಂತ ಚಿಕ್ಕದಾಗಿ ಪುಟ್ಟದಾಗಿ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ದೀಪ ಹಚ್ಚಿದ್ರೇ ಸಾಕು, ತುಂಬಾ ಕಳೆ ಕಾಣಿಸುತ್ತೆ. ಸೊ ಇದು ನಾನು ಎಷ್ಟು ಗ್ರಾಮಿಗೆ ತೊಗೊಂಡೆ ಅಂದರೆ ಫಾರ್ಟಿ ಗ್ರಾಮ್ ತೊಗೊಂಡೆ ನಾನು. ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿ ನಾನು ಸ್ಕ್ರೀನಲ್ಲಿ ಕೂಡ ಹಾಕ್ತೀನಿ. ಇದು ನಾನು ಹಿಂಗೆ ತೋರಿಸಿದ್ರೆ ನಿಮಗೆ ಉಲ್ಟಾ ಕಾಣಿಸುತ್ತೆ. ಫಾರ್ಟಿ ಗ್ರಾಮ್ನ ತೊಗೊಂಡೆ, ಸಾಕು, ಇಷ್ಟು ಸಾಕು ಅಂತ ಅನ್ನಿಸ್ತು ಫಾರ್ಟಿ ಗ್ರಾಮು. ಸೊ ನೆಕ್ಸ್ಟು ನೋಡೋಣ, ದೇವರು ಇದೇ ರೀತಿ ಶಕ್ತಿ ಕೊಟ್ಟರೆ ಇನ್ನೂ ದೊಡ್ಡ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಏನೇನೋ ಆಸೆ ಇದೆ, ಸೊ ನೋಡೋಣ, ಆ ಆಸೆನ ನೆರವೇರಿಸ್ಬೇಕು ನೆರವೇರಿಸ್ಕೊಳ್ಬೇಕು ಅಂತಲೇ ಇದ್ದೀನಿ. ಸೊ ಇದು ಬಂದು ಫಾರ್ಟಿ ಗ್ರಾಮ್ಸು. ಸೊ ಇಷ್ಟೇ ಅಲ್ವಾ ನಾನು ಕೂಡ ಗೋಲ್ಡ್ನ ಪರ್ಚೇಸ್ ಮಾಡಿದ್ದು. ಸೊ ಅದಕ್ಕೆ ನಿಮಗೆ ಇನ್ಫಾರ್ಮೇಟಿವ್ ಆಗಿ ಇರಲಿ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿದ್ದು. ಸೊ ಈ ಲೊಕೇಶನ್ ಬಂದು ನಿಮಗೆ ಮೆಜೆಸ್ಟಿಕ್ ನಿಯರ್ ಸುಜಾತಾ ಥಿಯೇಟರ್ ಹತ್ರ ರಾಮಚಂದ್ರಪುರಂ ಅಂತ ನಿಮ್ಗೆಲ್ರಿಗೂ ಗೊತ್ತೇ ಗೊತ್ತಿರುತ್ತೆ. ಸೊ ಅಲ್ಲಿ ನಾನು ಆ ಸ್ಲಿಪ್ಪಲ್ಲಿ ನಿಮಗೆ ನಾನು ಅಡ್ರೆಸ್ನ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಕೂಡ ಹೋಗಿ ಪರ್ಚೇಸ್ ಮಾಡಿ. ಸೊ ಅಲ್ಲಿ ಹೋಗಿ ಈ ನನ್ನ ವಿಡಿಯೋನ ತೋರಿಸಿ, ಅವ್ರಿಗೆ ನನ್ನ ಪರಿಚಯ ಇದ್ದೇ ಇದೆ, ಸೊ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಸೊ ಈ ವಿಡಿಯೋ ಇಲ್ಲ ಅಂತಂದರೆ ನಾನು ಲಾಸ್ಟ್ ಪರ್ಚೇಸಿಂಗ್ ವಿಡಿಯೋ ಹಾಕಿದ್ದೀನಲ್ಲ, ಆ ವಿಡಿಯೋನು ತೋರಿಸಿ ಹಾಗೆ ಈ ಚಾನಲ್ ಬಗ್ಗೆ ಹೇಳಿ ಅವ್ರಿಗೂ ಗೊತ್ತಾಗುತ್ತೆ. ಆ್ಯಕ್ಚುಲಿ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಸೊ ನಾನು ಬ್ಲಾಗರ್ ಅಂತ ಅವರಿಗೆ ಗೊತ್ತಿರಲಿಲ್ಲ. ನಾನು ಮಾಮೂಲಿ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಳ್ತಾರಲ್ವ ಕಾಮನಾಗಿ, ಸೊ ಅದೇ ರೀತಿ ಅಂತ ಅಂದ್ಕೊಂಡಿದ್ದಾರೆ ಅವರು. ಅವ್ರಿಗೂ ಕೂಡ ನಾನು ಹೇಳಿಲ್ಲ ವಿಡಿಯೋ ಹಾಕ್ತಾ ಇದ್ದೀನಿ ಅಂತ. ಸೊ ಆ ಥರ ಏನಾದರೂ ಇದ್ದಿದ್ರೆ ಮೋಸ್ಟ್ಲಿ ಇನ್ನೂ ಇನ್ಫಾರ್ಮೇಟಿವ್ ಕೊಡ್ತಾಯಿದ್ರು ಅಂತ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ಏನಾದರೂ ಹೋದರೆ ನಿಜವಾಗ್ಲೂ ಹೋಗೇ ಹೋಗ್ತೀನಿ. ಹೋದ್ಮೇಲೆ ನಾನು ಅವ್ರ ಹತ್ರನೇ ವಿಡಿಯೋ ಮಾಡಿ ಅವ್ರ ಹತ್ರನೇ ಎಲ್ಲ ತಿಳಿಸಿ ಕೂಡ ನಾನು ವಿಡಿಯೋ ಹಾಕ್ತೀನಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಸಿಕ್ಕಿದೆ, ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ನಿಮಗೆ ನಾನು ಏನಾದರೂ ಅನಿಸಿದ್ರೆ ಮಿಸ್ ಮಾಡದೆ ಒಂದು ಲೈಕ್ ಮಾಡಿ, ಹಾಗೆ ಕಾಮೆಂಟಲ್ಲಿ ತಿಳಿಸಿ ನಿಮ್ಮ ಒಪಿನಿಯನ್ನು. ಸೊ ಎಲ್ಲ ಅಡ್ರೆಸ್ಸು ನಾನು ಹೇಳೋದಕ್ಕಿಂತ ನಾನು ನಿಮಗೆ ಸ್ಕ್ರೀನಲ್ಲಿ ತೋರಿಸ್ಬಿಡ್ತೀನಿ. ಸೊ ಅದನ್ನು ಹುಡ್ಕೋ ಹುಡ್ಕೋದಕ್ಕಿಂತ ಹತ್ರನೇ ಆಗುತ್ತೆ ನಿಮಗೆ. ರಾಜಾಜಿನಗರ್ ಮೇನ್ ರೋಡಿಂದಲೇ ನಿಮಗೆ Sujata theatre, Sujata bus stop ಅಂತಲೇ ಸಿಗುತ್ತೆ. ಆ ಬಸ್ ಸ್ಟಾಪಿಂದ ಒಳಗಡೆ ಆ ಬಸ್ ಸ್ಟಾಪ್ ಪಕ್ಕದಲ್ಲೇ ಒಂದು ರೋಡ್ ಸಿಗುತ್ತೆ ನಿಮಗೆ, ಅದು ರಾಮಚಂದ್ರಪುರಂ ರೋಡ್ ಅಂತ. ಸೊ ಅದೇ road full straight dead end ಹೋದ್ರೇ ನಿಮಗೆ ಅಲ್ಲಿ ಯು ಕೆ ಜ್ಯುವೆಲರಿ ಶಾಪ್ ಅಂತ ಸಿಗುತ್ತೆ. ಅಲ್ಲಿ ಯಾರು ಕೇಳಿದ್ರು ನಿಮಗೆ ಹೇಳ್ತಾರೆ. ಸೊ ಅದ್ರ ಅಡ್ರೆಸ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಅದ್ರ ಲ್ಯಾಂಡ್ಲೈನ್ ಏನೋ ನಂಬರ್ ಪ್ರಾಬ್ಲಮ್ ಇದೆ ಅಂತ ಏನೋ ಅಂತಿದ್ರು, ಲ್ಯಾಂಡ್ಲೈನ್ ಏನೋ ಪ್ರಾಬ್ಲಮ್ ಆಗಿದೆ, ಫೋನ್ ಹೋಗ್ತಾ ಇಲ್ಲ ಅಂತ ಅಂತಿದ್ರು. ಸೊ ನಾನು ಲೊಕೇಶನ್ ಹಾಕಿರ್ತೀನಿ. ಸೊ ನೀವು ಮಿಸ್ ಮಾಡದೆ ಒಂದ್ಸರಿ ಹೋಗಿ ಪರ್ಚೇಸ್ ಮಾಡಿ. Thanks for watching. See in the next video. Bye.